ಚನ್ನಗಿರಿ ಬಿಜೆಪಿ ಪಕ್ಷದ ವತಿಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಇಂದು ಚನ್ನಗಿರಿ ಪಟ್ಟಣದ ಐಬಿ ಸರ್ಕಲ್ನಲ್ಲಿ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಹೆಸರಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಧರ್ಮಸ್ಥಳ ಹಾಗೂ ಧರ್ಮಾಧಿಕಾರಿಗಳ ವಿರುದ್ಧ ಪಿತೂರಿ ಮಾಡುತ್ತಿರುವ ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣ ಮತ್ತು ಎಂಡಿ ಸಮೀರ್ ಇವರುಗಳ ವಿರುದ್ಧ ಘೋಷಣೆ ಕೂಗಿ ಇವರುಗಳ ಪ್ರತಿಕೃತಿಯನ್ನು ದಹನ ಮಾಡಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್, ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣ, ಎಂಡಿ ಸಮೀರ್ ಇವರ ಗ್ಯಾಂಗಿನ ದುಷ್ಟರುಗಳಿಂದ ಜಾತಿ ಧರ್ಮಗಳಲ್ಲಿ ವಿಷ ಬೀಜ ಬಿತ್ತುವ ಕಾರ್ಯ ಮಾಡುತ್ತಿದ್ದಾರೆ. ಹಿಂದೂಗಳ ಭಾವನೆಗೆ ಧಕ್ಕೆ ಉಂಟು ಮಾಡುತ್ತಿದ್ದು, ಇದೊಂದು ಧರ್ಮದ ಬಗ್ಗೆ ಸಂಚು ಮಾಡುವ ಹುನ್ನಾರವಾಗಿದೆ. ಶ್ರೀ ಕ್ಷೇತ್ರ ರಾಜ್ಯದ ರಾಷ್ಟ್ರದಲ್ಲಿ ಹೆಸರು ಮಾಡಿರುವುದನ್ನು ಸಹಿಸದೇ ಇರುವ ದುಷ್ಟಶಕ್ತಿಗಳು ಈ ರೀತಿ ಅಪಪ್ರಚಾರ ಮಾಡುತ್ತಿದ್ದು, ಇವರಿಗೆ ತಕ್ಕ ಶಿಕ್ಷೆಯಾಗಬೇಕು ಎನ್ನುತ್ತಾರೆ. ರಾಜ್ಯ ಸರ್ಕಾರದ ಉಪ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವಿರುದ್ಧ ಹರಿಹಾಯ್ದ ಮಲ್ಲಿಕಾರ್ಜುನ್, ಡಿಕೆ ಶಿವಕುಮಾರ್ ಸಹ ಹಿಂದೂಗಳ ಭಾವನೆಗೆ ಧಕ್ಕೆ ಉಂಟು ಮಾಡುವ ರೀತಿಯಲ್ಲಿ ಚಾಮುಂಡಿ ಬೆಟ್ಟ ಹಿಂದೂಗಳದ್ದಲ್ಲ ಎನ್ನುವ ಮಾತು ರಾಜ್ಯದ ಆರು ಕೋಟಿ ಹಿಂದೂಗಳಿಗೆ ಧಕ್ಕೆಯಾಗಿದೆ. ಈ ಮಾತನ್ನು ಹಿಂಪಡೆಯಬೇಕು ಎಂದು ಈ ಸಂದರ್ಭದಲ್ಲಿ ಆಗ್ರಹಿಸಿದರು. ನಂತರ ಐಬಿ ಸರ್ಕಲ್ನಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಮೆರವಣಿಗೆ ಮೂಲಕ ತೆರಳಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡಿರುವವರನ್ನು ಸಹಿಸುವುದಿಲ್ಲ, ಇಂಥವರಿಗೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಸರ್ಕಾರಕ್ಕೆ ಚನ್ನಗಿರಿ ತಹಶೀಲ್ದಾರ್ ಎನ್ಜೆ ನಾಗರಾಜ್ ರವರಿಗೆ ಮನವಿಯನ್ನು ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ಕುಮಾರ್ ಮಲಹಾಳ್, ತಾಲೂಕು ಮಹಿಳಾ ಅಧ್ಯಕ್ಷೆ ಶಶಿಕಲಾ ನಾಗರಾಜ್, ಪುರಸಭೆ ಸದಸ್ಯೆ ಕಮಲಾ ಹರೀಶ್, ಮಾಜಿ ಪುರಸಭೆ ಅಧ್ಯಕ್ಷ ಕುಬೇಂದ್ರೋಜಿ ರಾವ್, ಕುರುಬ ಸಮಾಜದ ಅಧ್ಯಕ್ಷ ಗೋಪಿ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಜಗದೀಶ್, ವಿಶ್ವ ಹಿಂದೂ ಪರಿಷತ್ನ ಕೋಶಾಧ್ಯಕ್ಷರಾದ ಮಂಜುನಾಥ್, ರಾಜೇಶ್ ಮುಂತಾದವರು ಭಾಗವಹಿಸಿದ್ರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ನೂರು ವರ್ಷದೊಳಗೆ ದಾಪುಗಾಲಿರ್ತಕ್ಕಂಥ ಸಂದರ್ಭದಲ್ಲಿ, ವಿಶ್ವದಲ್ಲೇ ಎರಡನೇ ಆರ್ಥಿಕ ಶಕ್ತಿಯಾಗಿ ಬೆಳೀತಕ್ಕಂಥ ಸಂದರ್ಭದಲ್ಲಿ ನೀವೆಲ್ಲ ಇವತ್ತು ನೋಡ್ತಾ ಇರ್ಬೋದು. ಇವತ್ತು ಪತ್ರಿಕಾ ಮ- ಮುದ್ರಣ ಮಾಧ್ಯಮಗಳಿಗೆ ತೋರಿಸಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತೆಂಟು ಎರಡ್ ಸಾವಿರದ ಮೂವತ್ತೆಂಟರಷ್ಟೊತ್ತಿಗೆ ನಾವು ಎರಡನೇ ಆರ್ಥಿಕ ಶಕ್ತಿಯಾಗಿ ಬೆಳಿತೀವಿ ಅಂತ. ಇದನ್ನ ಹೆಂಗಾರ ಮಾಡಿ ಧ್ವಂಸಗೊಳಿಸ್ಬೇಕು. ಜನಸಂಖ್ಯೆ ಇರೋ ದೇಶ, ಭಾವನೆಗಳಿಂದ ತುಂಬಿರ್ತಕ್ಕಂಥ ದೇಶ, ಈ ರೀತಿ ಕಿತಾಪತಿ ಹಚ್ತಾರೆ. ಧರ್ಮಸ್ಥಳ ಆದ್ಮೇಲೆ ನಮ್ ಡಿ ಕೆ ಶಿವಕುಮಾರ್ ಅವ್ರಿಗೆ ಏನಪ್ಪ ಬಂತು ದೈವ ಭಕ್ತ, ಚಾಮುಂಡಿ ಬೆಟ್ಟ ಹಿಂದೂಗಳದಲ್ಲ ಅಂತ ಏನಾರ ಒಪ್ಪ ಮಾತನ್ರಿ ಇದು? ಅಂದ್ರೆ ಜನರ ಮನಸ್ಸನ್ನ ಡೈವರ್ಟ್ ಮಾಡೋದಕ್ಕೆ. ನಾವು ಇನ್ನೊಂದು ಧರ್ಮವನ್ನ ವೃತ ಟೀಕೆ ಮಾಡಕ್ ಹೋಗಲ್ಲ, ಆದ್ರೆ ಅವರೇ ಹೇಳ್ತಾ ಇದ್ದಾರೆ.
ನಾವೇನ್ ಬಾನು ಮುಷ್ತಾಕ್ ಅವ್ರು ಕರೆದಿದ್ವಿ ನಿಮ್ಮನ್ನ ಆ, ಉದ್ಘಾಟನೆ ಮಾಡ್ರಿ ಅಂತ ನಾವು ಕೇಳಿದ್ವಿ ಅಂತ ನಿನ್ನೆ ಮುಸ್ಲಿಂ ಮುಖಂಡರುಗಳು ಕೇಳ್ತಾ ಇದ್ದಾರೆ. ಅನಾವಶ್ಯಕವಾಗಿ ಸರ್ಕಾರ ಹಿಂದೂ ಮುಸ್ಲಿಂಗಳ ಮತ್ತೆ ವಿಷ ಬೀಜ ಬಿತ್ತುತ್ತಾ ಇದ್ದೀರಿ, ನೀವು ಯಾವ ಏಳಿಗೆಯನ್ನು ಮಾಡ್ತಾ ಇದ್ದೀರಿ ಇಂಥ ಕೆಲಸ ಕಾರ್ಯಗಳಿಂದ ಅಂತ ಹೇಳ್ತಾ ಇದ್ದಾರೆ ಮುಸ್ಲಿಂ ಮುಖಂಡರುಗಳೇ. ಈ ತರ ನೀವು ಏನೋ ಸಮಾಜದಲ್ಲಿ ಒಡೆದವರ ನೀತಿಯನ್ನ, ಹಿಂದೂ ಧರ್ಮದ ತಳಹದಿಯನ್ನ ಅಲ್ಲಾಡಿಸ್ತೀವಿ ಅಂತ ಹೋದ್ರೆ ಅದು ನಿಮ್ಮ ಕನಸಿನ ಮಾತು. ಎಂತೆಂತರ ಬಂದ್ರು ಸಾವಿರಾರು ವರ್ಷಗಳಿಂದ ಈ ತಳಹದಿಯನ್ನು ಅಲ್ಲಾಡ್ಸಕ್ಕಾದ್ರು ಅವರೇ ತಳ ಹತ್ತಿ ಹೋದ್ರು. ಆದ್ರೆ ಇದು ಶಾಶ್ವತವಾಗಿದೆ, ಹಿಂದೂ ಧರ್ಮ ಶಾಶ್ವತವಾಗಿದೆ. ಸೂರ್ಯ ಚಂದ್ರ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಹಿಂದೂ ಧರ್ಮ ಇರ್ತದೆ. ಇದನ್ನ ಅರ್ಥ ಮಾಡ್ಕೊಂಡು ನಮ್ಗೊಂದು ವ್ಯವಸ್ಥೆ ಇದೆ, ಒಂದು ನಂಬಿಕೆ ಇದೆ, ಒಂದು ಸಂಸ್ಕೃತಿ ಇದೆ, ಒಂದು ಪರಂಪರೆ ಇದೆ. ನಾವು ನಾಳೆ ದೀಪಾವಳಿ ಹಬ್ಬ ಮಾಡೋದ್ ಬಿಡಕ್ಕಾಗುತ್ತೇನ್ರಿ? ಗಣಪತಿ ಹಬ್ಬ ಮಾಡೋದ್ ಬಿಡಕ್ಕಾಗುತ್ತೇನ್ರಿ? ಗೌರಿ ಗಣೇಶನ ಹಬ್ಬ ಮಾಡೋದ್ ಬಿಡಕ್ಕಾಗುತ್ತೇನ್ರಿ? ನಮ್ಮ ಹೆಣ್ಣನ್ನ ನಾವು ತಾಯಿ ಅಂತ ಪೂಜಿಸ್ತೀವಿ, ಅಕ್ಕನ್ನ ನಮ್ಮ ಅಕ್ಕ ಅಂತ ಪೂಜಿಸ್ತೀವಿ. ನಾವಿದನ್ನ ಬಿಡಕ್ಕಾಗುತ್ತೇನ್ರಿ? ಇಲ್ಲಿ ಸ್ವತಂತ್ರವಾದ ಜೀವನ ಇದೆ, ಎಲ್ಲರಿಗೂ ಮುಕ್ತವಾದ ಅವಕಾಶ ಇದೆ, ಇದನ್ನ ಬಿಡಕ್ಕಾಗುತ್ತೇನ್ರಿ? ಈ ತರ ನೀವು ಎಲ್ಲದನ್ನು ಕೆಡಿಸಿ ಈ ದೇಶವನ್ನ ಹಾಳು ಮಾಡ್ತೀವಿ ಅಂತ ಹೋದ್ರೆ ಇದಕ್ಕೆ ಸಮಾಜ ಎಚ್ಚೆತ್ಕೊಳ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲರೂ ಸೇರಿ ಮಾಡೋಣ. ಪ್ರತಿಯೊಬ್ಬರು ವಿವೇಚನೆಯಿಂದ ವಿವೇಕದಿಂದ ಯೋಚನೆ ಮಾಡಿದಾಗ ಮಾತಾಡಿದೀವಿ, ಆಯ್ತು. ತಹಸೀಲ್ದಾರ್ ಅವರು ಬಂದಿದ್ದಾರೆ, ನಮ್ಮ ಮನವಿಯನ್ನ ನಮ್ಮ ಆಕ್ರೋಶವನ್ನ ಬರವಣಿಗೆ ಮುಖಾಂತರ ಹೇಳಿ ಅವ್ರಿಗೆ ಕೊಡ್ತಾ ಇದೀವಿ ಸರ್ಕಾರಕ್ಕೆ ಮುಟ್ಟಿಸೋದಕ್ಕೆ. ಒಳ್ಳೆಯದಾಗಿದೆ. ಎಲ್ಲ ಮಹಿಳೆಯರಿಗೆ ಐದು ಬರಲ್ಲ, ದಯಮಾಡಿ ನೋಡ್ರಿ, ಬರೀ ನಮ್ಮ ಹಿಂದೂ ಶ್ರದ್ಧಾ ಕೇಂದ್ರಗಳ ಮೇಲೆ ಪ್ರಹಾರ ಮಾಡ್ತಾರೆ, ಏನಾದ್ರು ಒಂದು ಹುಡುಕ್ತಾರೆ. ಶಬರಿಮಲೆಯಲ್ಲಿ ಹುಡುಕಿದ್ರು, ಈಗ ಧರ್ಮಸ್ಥಳದಲ್ಲಿ ಹುಡುಕಿದ್ರು, ಶನಿ ಶಿಂಗಾಪುರದಲ್ಲಿ ಹುಡುಕಿದ್ರು, ಈಗ ಚಾಮುಂಡಿ ಬೆಟ್ಟದಲ್ಲಿ ಹುಡುಕ್ತಾ ಇದಾರೆ. ಇನ್ನು ಉತ್ತರ ಭಾರತದಲ್ಲಿ ಅನೇಕ, ಅದು ಹೇಳ್ಬಾರ್ದು ನೀವೆಲ್ಲ ಅಲ್ಲಿ ಪ್ರವಾಸ ಮಾಡಿದ್ರೆ, ಆ ನಮ್ದು ದ್ವಾರಕ, ಮಥುರಾ, ಕೃಷ್ಣನ ಹೋಗಿ ಆ ಕೃಷ್ಣ ಜನ್ಮಸ್ಥಾನ, ಕೃಷ್ಣ ಅಯೋಧ್ಯ, ರಾಮ, ಅಯ್ಯೋ ಇನ್ನು ಲಿಂಗಗಳನ್ನಂತೂ ಎಲ್ ಬೇಕು. ನಿನ್ನೆ ಒಂದು ಫಿಲಂ ನೋಡ್ತಾ ಇದ್ದೆ ಬಿಡುವಿನ ಸಮಯದಾಗೆ, ವೀರಮಲ್ಲು ಅಂತ ಪವನ್ ಕಲ್ಯಾಣದು. ಅದನ್ನ ನೋಡ್ರಿ ದಯವಿಟ್ಟು ಎಲ್ಲರೂ, ಏನೇನ್ ಮಾಡಿದ್ದಾರೆ, ಹೆಂಗ್ ಹೆಂಗ್ ನಮ್ಮ ಸಂಸ್ಕೃತಿ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅಂತ. ಅನೇಕ ಚಲನಚಿತ್ರಗಳ ಮುಖಾಂತರ ನಮ್ಮ ಹಿರಿಯರು ನಮ್ಮ ಸಂಸ್ಕೃತಿಯನ್ನ ಮುಂದುವರೆದು ಹೇಳಿದ್ದಾರೆ. ಈಗಲೇ ನಾವು ಎಚ್ಚೆತ್ತುಕೊಳ್ಳದೆ ಹೋದ್ರೆ ಇದು ನಮ್ಮ ಬುನಾದಿಯನ್ನ ಅಲ್ಲಾಡಿಸಿ ಬೇರೆ ವಿಚಿತ್ರಕಾರಕ ಶಕ್ತಿಗಳು ಹೊರದೇಶದಿಂದ ಬಂದು ನಮ್ಮನ್ನ ಆಡಳಿತ ಮಾಡ್ಬೇಕು ಅಂತ ಅವಲಂಬಿಸ್ತಾ ಇದ್ದಾರೆ. ಇದನ್ನ ಬಿಟ್ಕೊಡ್ಬಾರ್ದು, ನಾವೆಲ್ಲ ಒಂದಾಗಿರ್ಬೇಕು. ನಾವು ಈ ಪ್ರತಿಭಟನೆಯನ್ನ ತೋರಿಸ್ಬೇಕು ಅಂದ್ರೆ ಒಂದನೇ ತಾರೀಕು ಏನ್ ಕರೆ ಕೊಟ್ಟಿದ್ದಾರೆ ನಮ್ಮ ವಿಜಯೇಂದ್ರ ಅವರು, ನೀವೆಲ್ಲ ಸ್ವಯಂ ಪ್ರೇರಿತರಾಗಿ ಬೆಳಗ್ಗೆ ಐದು ಐದೂವರೆಯಿಂದ ಬಿಟ್ಟು ಅಲ್ಲಿ ಒಂದೂವರೆ ಎರಡು ಗಂಟೆಗೆ ನಾವು ಪ್ರತಿಭಟನೆಯಲ್ಲಿ ಭಾಗವಹಿಸಿ, ಈಗ ಈ ಒಂದು ಕುತಂತ್ರದ ಭಾಗವಾಗಿರ್ತಕ್ಕಂಥ ಮಹೇಶ್ ಶೆಟ್ಟಿ ತಿಮರೋಡಿ, ಆ ಗಿರೀಶ್ ಮಟ್ಟಣ್ಣ ಮತ್ತೆ ಇವನ್ ಯಾರ ಸಮೀರ್, ಇವರ ಪ್ರತಿಕೃತಿ ದಾನ ಮಾಡೋದ್ರ ಮುಖಾಂತರ ನಾವು ಸಮಾಜದ ವಿಚಿತ್ರಕಾರಕ ಶಕ್ತಿಗಳಿಗೆ ಸರಿಯಾದ ತಕ್ಕ ಪಾಠವನ್ನ ಮುಂದಿನ ದಿನಗಳಲ್ಲಿ ಕಲಿಸ್ತೀವಿ ಅನ್ನೋ ಒಂದು ಸಂದೇಶವನ್ನ ಕೊಡ್ಬೋದಾ?